ಪಂಚಾಯತಿ ವತಿಯಿಂದ ಇವತ್ತು ಈ ಒಂದು ಸುಸಜ್ಜಿತವಾದ ಒಂದು ಕಟ್ಟಡವನ್ನು ಪಂಚಾಯಿತಿ ವತಿಯಿಂದ ಇಲ್ಲೊಂದು ಮಂಚಪ್ಪನಹಳ್ಳಿ ಗ್ರಾಮದ ಬಹುದಿನಗಳ ಬೇಡಿಕೆಯನ್ನು ಪಂಚಾಯಿತಿಯವರು ಎಲ್ಲರೂ ಅಧ್ಯಕ್ಷರು ಹಾಗೂ ಮೆಂಬರ್ಗಳೆಲ್ಲ ಸಹಕಾರದಿಂದ ಈ ಮಂಚಪ್ಪನಹಳ್ಳಿ ಗ್ರಾಮದಲ್ಲಿ ಇವತ್ತೊಂದು ಒಳ್ಳೆಯ ನೂತನವಾಗಿ ಒಂದು ಕಟ್ಟಡವನ್ನು ಮಾಡಿ, ಒಂದು ಮೂರ್ನಾಲ್ಕು ಕಿಲೋಮೀಟರ್ ಹೋಗಬೇಕಾಗಿತ್ತು ಅಕ್ಕಿ ತಗೊಂಬರೋಕ್ಕೆ ಸೊಸೈಟಿ ರೇಷನ್ ತಾವರೆಕೆರೆಗೆ. ಮೊನ್ನೆ ಶಾಸಕರ ಒಂದು ನೇತೃತ್ವದಲ್ಲಿ ಆ ಒಂದು ಫುಡ್ ಇನ್ಸ್ಪೆಕ್ಟರ್ ಹತ್ರ ಎಲ್ಲ ಮಾತಾಡಿ ಇಲ್ಲೇ ತ ಊರಲ್ಲೇ ಹಂಚಬೇಕು, ಅಲ್ಲಿ ಇಲ್ಲಿ ಗಂಟ ಹೋಗಬಾರ್ದು ಅಂತ ಹೇಳ್ಬಿಟ್ಟು ಒಂದು ಆದೇಶ ಮಾಡಿಸಿ ಇವತ್ತು ಈ ಒಂದು ಒಳ್ಳೆಯ ಕಾರ್ಯವನ್ನು, ಸುಮಾರು ದಿನಗಳ ಕನಸನ್ನು ಇವತ್ತು ಇಲ್ಲಿನ ಊರಿನ ಮೆಂಬರ್ ಆದ ಮಾಜಿ ಉಪಾಧ್ಯಕ್ಷರಾದ ಸುಧಾಕರ್ ಆಗ್ಬೋದು, ಈಗ ಹಾಲಿ ಅಧ್ಯಕ್ಷರು ನಮ್ಮ ಪ್ರಿಯಾಂಕಾ ಅವರು, ಮೆಂಬರ್ಗಳು, ಊರಿನ ಮುಖ್ಯಸ್ಥರು ಎಲ್ಲರೂ ಸೇರಿ ಇವತ್ತು ಈ ಒಂದು ಒಳ್ಳೆಯ ಕಾರ್ಯವನ್ನು ಮಾಡಿದ್ದೀವಿ.
ಚಿಕ್ಕನಹಳ್ಳಿ ಗ್ರಾಮದಲ್ಲಿ ನಮ್ಮ ಶಾಸಕರ ಆ, ಮಾರ್ಗದರ್ಶನದಂತೆ ನಮ್ಮ ಪಂಚಾಯಿತಿಯಿಂದ ಇವತ್ತು ಏನು ಮೂರು ಕಿಲೋಮೀಟ್ರು ಇಂದ ಬಂದು ತಾವರೆಕೆರೆಯಲ್ಲಿ ಮಕ್ಕಳು ಇರ್ಬೋದು, ಇಲ್ಲ ಹೆಬ್ಬೆಟ್ಟು ಕೊಡೋಕೆ ಒಂದು ದಿವಸ ಬರಬೇಕಾಗಿತ್ತು, ರೇಷನ್ ತಗೊಳಕ್ಕೆ ಒಂದು ದಿವಸ ಬರಬೇಕಾಗಿತ್ತು. ಅದರದಂತೆ ಎಮ್ ಎಲ್ ಎ ಅವರ ಮಾರ್ಗದರ್ಶನ, ಅದೇ ರೀತಿ ನಮ್ಮ ನಾಯಕರಾದಂಥ ರಾಜಶೇಖರಣ್ಣವರ ಮಾರ್ಗದರ್ಶನದಿಂದ ಪಂಚಾಯಿತಿ ಅನುದಾನದಲ್ಲಿ ವರ್ಗ ಒಂದರಲ್ಲಿ ಇವತ್ತು ನಾವು ಅಧ್ಯಕ್ಷರಿದ್ದಾಗ ಮತ್ತು ನಮ್ಮ ಪ್ರಿಯಾಂಕ ಅವರು ಮ- ಹಿಂದೆ ಇದ್ದಂಥ ಮಂಜುನಾಥ್ ಅವರು ಇದ್ದಾಗ ಇವ್ರನ್ನ ಮಾಡಬೇಕಾಗಿತ್ತು. ಕಾರಣಾಂತರಗಳಿಂದ, ರಾಜಕೀಯ ಒತ್ತಡದಿಂದ ಇದನ್ನು ಉದ್ಘಾಟನೆ ಮಾಡೋಕ್ಕಾಗಿರಲಿಲ್ಲ. ಅದರಿಂದ ಇವತ್ತು ಎಮ್ ಎಲ್ ಎ ಅವರು ಬರ್ದಿದ್ದ ಕಾರಣ ನಮ್ಮ ರಾಜಶೇಖರಣ್ಣ ಹಸ್ತದಿಂದ ಉದ್ಘಾಟನೆ ಮಾಡಿ ನಮ್ಮ ಪ್ರಿಯಾಂಕ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಎಲ್ಲ ಪಂಚಾಯಿತಿಯ ಮೆಂಬರ್ಗಳು, ಮಾಜಿ ಅಧ್ಯಕ್ಷಗಳು, ಉಪಾಧ್ಯಕ್ಷಗಳು ಬಂದು ಇವತ್ತು ಮಂಚನಹಳ್ಳಿಗೆ ಏನು ಮೂರು ಕಿಲೋಮೀಟ್ರ್ ಬಂದು ರೇಷನ್ ತಗೊಂಡೋಗ್ತಾ ಇದ್ರು, ಅವ್ರಿಗೆ ಅನುಕೂಲ ಆಗಲಿ ಅಂದ್ಬಿಟ್ಟು ಇವತ್ತು ನಮ್ಮ ಮಾಜಿ ಉಪಾಧ್ಯಕ್ಷರಾದಂಥ ಸುಧಾಕರ್ ಅವರು ಬೇಡಿಕೆ ಇತ್ತು, ಅದನ್ನು ನೆರವೇರಿಸ್ಕೊಟ್ಟವ್ರೆ. ಅದನ್ನು ಬಳಸ್ಕೊಬೇಕಂತ ಹೇಳ್ತಾ ಇವತ್ತು ಮಾತಾಡಲು ಅವಕಾಶ ಕೊಟ್ಟ ಕೊಟ್ಟಂತ ಎಲ್ಲರಿಗೂ ಒಂದು ಮಾತು.
ನಾನು ನಮ್ಮ ಬಚ್ಚೇಗೌಡರು, ಶರತ್ ಬಚ್ಚೇಗೌಡರಿಗೆ ಅವ್ರಿಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾದಂಥ ರಾಜಣ್ಣವರು, ಹಾಗೆ ಗ್ಯಾರಂಟಿ ಯೋಜನೆಗಳ ಉಪಾಧ್ಯಕ್ಷರು, ಅವ್ರಿಗೆಲ್ರಿಗೂ ನಾನು thanks ಹೇಳ್ತೀನಿ. ಯಾಕಂದ್ರೆ ಅವರಿಲ್ಲದೆ ನಾವು ಇದನ್ನ ಮಾಡೋಕ್ಕಾಗ್ತಾ ಇರಲಿಲ್ಲ. ಅವ್ರ ಬೆಂಬಲ, ಅವ್ರ ಆಶೀರ್ವಾದ ಇರೋದ್ರಿಂದ ನಾವು ಇದೆಲ್ಲ ಮಾಡೋಕ್ಕಾಗ್ತದೆ. ಆಮೇಲೆ ನಮ್ಮ ಅಧ್ಯಕ್ಷರು ಮರ್ತಿದ್ದೀನಿ, ಅವ್ರಿಗೂ thanks ಹೇಳ್ತೀನಿ. ಹಾಗೂ ಎಲ್ಲ ಗ್ರಾಮ ಮೆಂಬರ್ಸ್ ಬಂದವರೆ, ಮಂಚನಹಳ್ಳಿ ಗ್ರಾಮಸ್ಥರು ಎಲ್ರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ನಮ್ಮೂರಲ್ಲಿ ನೈಂಟಿ ಏಯ್ಟ್ ಪರ್ಸೆಂಟು ಎಲ್ಲ ಕಾಮಗಾರಿಗಳು ಮುಗಿಸಿದ್ದೀವಿ, ಯಾವುದು ಬ್ಯಾಲೆನ್ಸ್ ಇಲ್ಲ. ಇನ್ನು ಟೂ ಪರ್ಸೆಂಟ್ ಇರ್ಬೋದಿದ್ರೆ ಕೆಲಸ ಮಾಡೋಂಥದ್ದು.
ಇದು ಸುಮಾರು ಹೆಂಗಸರು ಮಕ್ಕಳು ತಾವರೆಕೆರೆ.
ಅಲ್ಲಿ ಹಾಲ್ ಡೈರಿ ಇಲ್ಲ. ಇದೇ ರಾಜಶೇಖರನು ಇವರು ಅಧ್ಯಕ್ಷ ಆಗಿದ್ದರು, ಪ್ರಕಾಶ್ ಅವರು. ಹಾಲ್ ಡೈರಿ ಕೂಡ ಮಾಡಿ ಸ್ವಂತ ಜಾಗ ಕೊಟ್ಟು ಹಾಲ್ ಡೈರಿ ಮಾಡಿದ್ದೀವಿ. ಇದು ಕಾರಣಾಂತರದಿಂದ ಬೇಜಾರಾಗಿ ನಾವು ನಿಲ್ಲಿಸಿದ್ದು. ರಾಜಣ್ಣ ಮಾಡು ಅಂತ ಹೇಳಿದ್ರೆ ಎರಡು ಮೂರು ಸಾರಿ, ನಾನು ಮಾಡಿಲ್ಲ, ಬೇಜಾರಾಗಿದ್ದಕ್ಕೆ ನಿಲ್ಲಿಸಿದ್ದೆ. ಈ ಎರಡು ಮಾತಾಡೋ ಅವಕಾಶ ಕೊಟ್ಟಿದ್ದೆ ಎಲ್ರಿಗೂ. ನೂರೈವತ್ತು ಕಾರ್ಡ್ ಇದೆ, ಎಲ್ರಿಗೂ ಇವತ್ತು ಹಂಚಿಕೆ ಮಾಡ್ತೀವಿ ರೇಷನ್. ಎರಡು ಕಿಲೋಮೀಟ್ರ್ ಹೋಗ್ಬೇಕಾಗಿತ್ತು, ಒಂದಿನ ತಂಬು ಕೊಡಬೇಕಾಗಿತ್ತು, ಒಂದಿನ ರೇಷನ್ ಕಾಯಬೇಕಾಗಿತ್ತು. ಇವಾಗ ಅದೇನಿಲ್ಲ, ಒಂದೇ ದಿನ ತಂಬು ಕೊಟ್ಟು ಹಂಗೆ ರೇಷನ್ ತಗೊಂಡು ಮಂಚನಹಳ್ಳಿ ಜನತೆ ಆರಾಮಾಗಿ ಖುಷಿಯಾಗಿರ್ಬೋದು. ನನ್ನಿಂದ ಎಲ್ಲ ಕೆಲಸನೂ ಆಗಿದೆ, ಮಂಚನಹಳ್ಳಿನಾಗ ಆರಾಮಾಗಿರ್ಬೋದು.
ಇದು
ಸೊ ಏನು ತಾವರೆಕೆರೆ ವ್ಯಾಪ್ತಿಯಲ್ಲಿ ಸೇರಿದಂಥ ಗ್ರಾಮ ಮಂಚಪ್ಪನಹಳ್ಳಿ ಗ್ರಾಮದಲ್ಲಿ ನಮ್ಮ ನ್ಯಾಯಬೆಲೆ ಅಂಗಡಿ ಓಪನ್ ಮಾಡಿದ್ದೀವಿ ಇವತ್ತು.
ಅದಾದ ಇವಾಗ ಇನ್ನೇನೋ ಪಾಕೆಟ್ ಬೇರೆ ಮಾಡ್ತಾರೆ. ಅವಾಗ ಐದು ಕೆಜಿ ಅಕ್ಕಿ.
ಆ, ಇಲ್ಲಿ ಸೇರಿರುವಂಥ ಟಿ ಎಸ್ ರಾಜಶೇಖರ್ ಅವರು, ಮಾಜಿ ತಾಲೂಕು ಪಂಚಾಯತಿ ಅಧ್ಯಕ್ಷರು ಮತ್ತು ಹಾಲಿ ಸದಸ್ಯರು, ಉಪಾಧ್ಯಕ್ಷರು, ಗ್ಯಾರಂಟಿ
ಇದಿಲ್ಲ ರಾಗಿ. ಈ ರಾಗಿ ನಮ್ದು ತಾನೆ
ನಡಿ.
ಮತ್ತೆ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದಂಥ P D O Munikanthaiah sir ಅವ್ರಿಗೂ ನಮಸ್ಕಾರಗಳನ್ನು ತಿಳಿಸ್ತಾ, ಇವತ್ತು ಉಪಾಧ್ಯಕ್ಷರು ಮತ್ತು ಹಾಲಿ ಸದಸ್ಯರಾದಂಥ ನಮ್ಮ ಸುಧಾಕರ್ ಅಣ್ಣವರು ನ್ಯಾಯಬೆಲೆ ಅಂಗಡಿ ಓಪನ್ ಮಾಡಿದ್ದಾರೆ. ಆ, ಇಲ್ಲಿಂದ ಮೂರು ಕಿಲೋಮೀಟರ್ ತಾವರೆಕೆರೆಗೆ ಹೋಗಿ ಆ, ಹೋಗಿ ರೇಷನ್ ತಗೊಬರ್ಬೇಕಾಗಿತ್ತು. ಈ ವ್ಯವಸ್ಥೆನ ಇವಾಗ ಇಲ್ಲೇ ಊರಲ್ಲೇ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಮತ್ತೆ ಇಲ್ಲಿ ಇರೋ ಸೇರಿರುವಂತ ಏನಂದ್ರೆ, ಗ್ರಾಮೀಣ ಪ್ರದೇಶದ ಜನಗಳು, ವ್ಯವಸಾಯನ ಅವಲಂಬಿತವಾಗಿರುವಂತ ಜನಗಳು ಒಂದಿನ ಅದಕ್ಕೆ ಮೀಸಲು ಇಡಬೇಕಾಗಿತ್ತು.
ಅದ್ರ ಬೇರೆ, ಅದಕ್ಕಿಂತ ಮೇಲು ಇವ್ರೆಷ್ಟು ಗಲಾಟೆ, ಇವರು ಹೋರಾಟ ಪಾಪ. ಅವನು ಅದೇ ಅವನು ಕೊಡೋದಲ್ಲ ಎಲ್ಲ ತೂಕದ ಮೋಸ ಇವಾಗ ಅದ್ಯಾವ್ದೋ ಇದು ಕಾಸು, ಆಮೇಲೆ ಇದು ಏನೋ ತಂಬಿಕಾಗಿ ಬರೋ ಕಾಸುಗಳು.
ಇವಾಗ ಆ ಥರ ಏನು ಇಲ್ಲ, ಇಲ್ಲಿ ಬಂದು ತಗೊಂಡು ಹೋಗ್ಬೋದು ಅಂತ ಹೇಳ್ತಾ ನಾನು ಎರಡು ಮಾತನ್ನು.
ಎಕರೆ ವ್ಯಾಪ್ತಿಯ ಮಂಚನಹಳ್ಳಿ ಗ್ರಾಮದಲ್ಲಿ ಈ ದಿನ ನ್ಯಾಯಬೆಲೆ ಅಂಗಡಿಯನ್ನು ಉದ್ಘಾಟನೆ ಮಾಡಿದ್ದಾರೆ.
ಅಕ್ಕಿ ಚೆನ್ನಾಗಿದೆ.
ಆ, ನಮ್ಮ ಜನಪ್ರಿಯ ಶಾಸಕರಾದಂಥ ಶರತ್ ಬಚ್ಚೇಗೌಡರ ಮಾರ್ಗದರ್ಶನದಲ್ಲಿ ನಮ್ಮ ಗ್ರಾಮ ಪಂಚಾಯತಿಯಿಂದ ವರ್ಗ ಒಂದರ ಅನುದಾನದಲ್ಲಿ ಈ ಕಟ್ಟಡವನ್ನು ಕಟ್ಕೊಟ್ಟಿದ್ದೀವಿ.
ಅದು ಚೆನ್ನಾಗಿದೆ, ಚೆನ್ನಾಗಿದೆ. ಈ ಡ್ಯಾಮೇಜ್ ವೇಸ್ಟೇಜ್ ಬಂದ್ರೆ ಅದನ್ನ ಯಾರು
ಸಾರ್ವಜನಿಕರಿಗೆ, ಅಂದರೆ ಈ ಮಂಚನಹಳ್ಳಿ ಗ್ರಾಮದ ಸಾರ್ವಜನಿಕರು ತಾವರೆಕೆರೆಗೆ ಬಂದು ಹೋಗಬೇಕಾಗಿತ್ತು. ಮಳೆ ಬರಲಿ, ಗಾಳಿ ಬರಲಿ, ತುಂಬ ಬಿಸಿಲು ಇದ್ದಾಗನೂ ಜನಗಳು ತುಂಬ ಅನಾನುಕೂಲ ಆಯಿತು.
ಇವಾಗ ಆರಾಮ್ ಲಾಕೆಲ್ಲ ಕರೆಕ್ಟ್ ಆಗಿದ್ದಲ್ಲ.
ಯಾಕಂದರೆ ಅಲ್ಲಿ ತುಂಬ ಕ್ಯೂ ಅಲ್ಲಿ ನಿಂತ್ಕೊಂಡು ಜನಗಳು ಇಲ್ಲಿಂದ ಬಂದು ಅಲ್ಲಿ ಕ್ಯೂ ಅಲ್ಲಿ ನಿಂತ್ಕೊಂಡು ತುಂಬ ತೊಂದರೆ ಕೊಡ್ತಾಯಿದ್ರು. ಆದ್ದರಿಂದ ಎಲ್ಲ ನಮ್ಮ ಪಂಚಾಯತಿನಲ್ಲಿ ಒಂದು ನಿರ್ಣಯ ಮಾಡ್ಕೊಂಡು ಒಂದು ಕಟ್ಟಡ ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಉಪಾಧ್ಯಕ್ಷರು ಕೇಳಿದಾಗ ಎಲ್ಲ ಅವರ ಆದೇಶದಂತೆ ಪಂಚಾಯತಿ ಅವರು ತೀರ್ಮಾನ ಮಾಡಿ ಒಂದು ವರ್ಗ ಒಂದರಿಂದ ಕಟ್ಟಡ ಕಟ್ಟಿ ಈ ದಿನ ಉದ್ಘಾಟನೆ ಮಾಡಿದ್ದಾರೆ. ಈಗ ಈ ಮಂಚನಹಳ್ಳಿ ಗ್ರಾಮಕ್ಕೆ ಅನುಕೂಲ ಆಯಿತು. ಯಾಕಂದರೆ ಅಲ್ಲಿ ಇಲ್ಲಿಂದ ಬಂದು ಅಲ್ಲಿ ತಗೊಂಬರೋದು ಲೇಟ್ ಆಗ್ತಾ ಇತ್ತು. ಈಗ ಎಲ್ಲ ಪ್ರ.